ಹಾಯ್, ಹಲೋ, ನಮಸ್ಕಾರ. As usual, it's yours Karthik ಮೈಸೂರಿಂದ. ಸೊ ಸ್ನೇಹಿತರೆ, ಒಕ್ಕಲಿಗರ ಸ್ವಾಮೀಜಿಗಳು ಎಂಟ್ರಿ. ಸೊ ಒಕ್ಕಲಿಗರ ಸ್ವಾಮೀಜಿ ಮತ್ತು ಒಕ್ಕಲಿಗರ ಸಂಘ ಮತ್ತು ಒಕ್ಕಲಿಗರ ಜನಾಂಗ ಎಂಟ್ರಿ ಕೊಡ್ತಿದ್ದಂಗೆ ಸೊ ಸಮಾಜದಲ್ಲಿ ಒಂಥರ ಅಲ್ಲೋಲ ಕಲ್ಲೋಲ. Because ಒಕ್ಕಲಿಗರು ಅಂದರೆ ಆ ಮಟ್ಟದ ಒಂದು ಚರಿಷ್ಮಾ ಇರುವಂಥ ಒಂದು ಸಮಾಜ ಒಕ್ಕಲಿಗ ಸಮಾಜ. As usual, it's yours Karthik. So ಶನಿವಾರ ಹಬ್ಬದ ಶುಭಾಶಯಗಳು. ಆಂಜನೇಯನ ವಾರ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸ್ನೇಹಿತರೆ, ಏನಿಲ್ಲ ವಿಷಯ, ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು DK Shivakumar as A ಒಕ್ಕಲಿಗ ಅವ್ರಿಗೆ 2.5 ವರ್ಷ ತುಂಬ ತಾಳ್ಮೆಯಿಂದ ಇದ್ದಾರೆ. ತದನಂತರದಲ್ಲಿ ಒಕ್ಕಲಿಗರು ಓಟ್ ಹಾಕಿದ್ದಕ್ಕೇನೆ ನಿಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬಂದಿರೋದು ಅಂತ ಒಂದು ಸ್ಟೇಟ್ಮೆಂಟ್ ಬರೋ ರೀತಿ ಹೇಳಿದ್ದಾರೆ. ಅದಾದಮೇಲೆ ನಂಜಾವಧೂತ, ಅದಾದಮೇಲೆ ನಮ್ಮ ಒಕ್ಕಲಿಗರ ಮಠಗಳು ಆ್ಯಂಡ್ then ಒಕ್ಕಲಿಗರ ಸಮಾಜ. ಸೊ ಇವಾಗ ಏನಾಗೋಯ್ತು ಅಂತ ಅಂದರೆ ಸಿದ್ದರಾಮಯ್ಯನವ್ರಿಗೆ ಪಾಪ ಅವ್ರಿಗೆ ಯಾವುದು ಮಠ ಇಲ್ಲ. ಆ್ಯಂಡ್ then ಒಂದು ಯಾವುದ್ಯಾವುದೋ ಮಠಗಳು ಏನೇನೋ ಮಠಗಳು ಹೇಳ್ಬಿಟ್ರೆ ಆಗಲ್ಲ. ಯಾಕೆಂದರೆ ಕರ್ನಾಟಕದಲ್ಲಿ ಪ್ರಬಲವಾಗಿ ಒಂದು ಗುರ್ತಿಸ್ಕೊಂಡಿರೋವಂಥ ಮಠಗಳು ಅಂದರೆ ಒಂದು ಲಿಂಗಾಯತರ ಮಠ, ಒಂದು ಒಕ್ಕಲಿಗರ ಮಠ. So they have their own weightage. ಯಾಕೆಂದರೆ ಹಂಗೆ ಬೆಳೆದಿದೆ. ಆ್ಯಂಡ್ then ನಮ್ಮ ಸಮಾಜಕ್ಕೆ ತುಂಬ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ನಾವಾಗಲಿ ಲಿಂಗಾಯತರಾಗಲಿ ಬೇರೆ ಯಾವ ಸ್ವಾಮೀಜಿಗೂ ಆ ಗತ್ತು ಇಲ್ಲ, ಘನತೆನೂ ಇಲ್ಲ, ಏನೂ ಇಲ್ಲ. ಸೊ ನಾವು ಒಂದು ಗುಟ್ರ ಹಾಕಿದ್ರೆ ಅದು ಹಾಗೆ ಆಗುತ್ತೆ. ಅದಕ್ಕೆ ಸಾಕ್ಷಿ 94ನೇ ಇಸ್ವಿಲಿ ನಮ್ಮ ದೇವೇಗೌಡರು ಮುಖ್ಯಮಂತ್ರಿ ಆದ ಒಂದು ಸನ್ನಿವೇಶ. ಆ್ಯಂಡ್ then ಅದಕ್ಕಿಂದೆ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿ ಆ್ಯಂಡ್ then Ambareesh ಅವರ ನೇತೃತ್ವದಲ್ಲಿ ಹೋರಾಟ ಇದೆ. JDS ಮಾತು ತಪ್ಪದಂಥ ಸಂದರ್ಭದಲ್ಲಿ ಇಡೀ ಲಿಂಗಾಯತರ ಒಂದು ಒಕ್ಕೂಟ ಸೊ ನಡೆದುಕೊಂಡಂಥ ರೀತಿ ಯಡಿಯೂರಪ್ಪನಿಗೆ ಇನ್ಯಾವುದೇ ಒಂದು ಜಾತಿಗಳಲ್ಲಿ ಬಲ ಇಲ್ಲ. ಇವೆಲ್ಲ ಇರ್ತವೆ, ಬಟ್ ಅವು ನಗಣ್ಯ ಸಮಾಜದಲ್ಲಿ. ನಾನು ಹೇಳೋದಿಷ್ಟೇ, ಫಸ್ಟು ದಲಿತ ಮಠಗಳಿಗಾಗಲಿ, ಸೋ ಕಾಲ್ಡ್ ಅಯ್ಯಿಂದ ಎಸ್ಪೆಷಲಿ ಕುರುಬ, ಇನ್ನೊಂದು ಮತ್ತೊಂದು ಮಗದೊಂದು, ಫಸ್ಟು ನೀವು ಮಠಗಳಾಗಿ ನಮ್ಮ ಒಂದು ಸರಿ ಸಮಾನವಾಗಿ ಬೆಳೆದು ತದನಂತರದಲ್ಲಿ ರಾಜಕೀಯ ಮಾಡಿ. ನಮಗೆ ಕೆಪಾಸಿಟಿ ಇದೆ, ಅವ್ರಿಗೆ ಕೆಪಾಸಿಟಿ ಇದೆ, ನಾವು ಮಾಡ್ತೀವಿ. ಅದು ಸಮಾಜದಲ್ಲಿ ಅದು ಒಂದು ಸ್ಟ್ರಾಂಗೆಸ್ಟ್ ಮಠಗಳು. ಸೊ ನಿಮಗೆ ಅದಿಲ್ಲ ಒಂದು. ಎರಡನೇದು, ನೀವು ಯಾರೇ ಏನೇ ಮಾಡಿದ್ರೂ ಒಕ್ಕಲಿಗ ಮತ್ತು ಲಿಂಗಾಯತರಿಂದನೇ ಅದು ಇದು. ನಿಮಗೆ ತಾಕತ್ತು ಆ ಥರ ಏನಾರ ಇದ್ದರೆ ನಿಮ್ಮದೇ ಒಂದು ಒಕ್ಕೂಟಗಳನ್ನೆಲ್ಲ ಮಾಡ್ಕೊಂಡು ನೀವು ಅಧಿಕಾರಕ್ಕೆ ಮಾಡಿ. ಎಸ್ಪೆಷಲಿ ಕಾಂಗ್ರೆಸ್ ಪಕ್ಷದಲ್ಲಿ ಮೇಲ್ಜಾತಿಯವ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಾಗ್ಲೇ ಅಧಿಕಾರಕ್ಕೆ ಬಂದಿರೋದು, ಎಕ್ಸೆಪ್ಟ್ ದೇವರಾಜ ಅರಸು.
ಬಿಟ್ಟು ಇನ್ನು ಮಿಕ್ಕಿದ ಸಂದರ್ಭಗಳಲ್ಲಿ ಅಧ್ಯಕ್ಷರಾದಂಥವ್ರು ಇಲ್ಲ ಒಕ್ಕಲಿಗರು, ಇಲ್ಲ ಲಿಂಗಾಯತರು, ಇಲ್ಲ ಬ್ರಾಹ್ಮಣರು. ಸೊ ಬ್ರಾಹ್ಮಣರಿಲ್ಲ, ಮೋಸ್ಟ್ ಪ್ರಾಬಬಲಿ ಒಕ್ಕಲಿಗ ಆ್ಯಂಡ್ ಲಿಂಗಾಯತರು. ಇದನ್ನು ಒಂದು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ಮಾತೆತ್ತಿದ್ರೆ ನಾವು ದಲಿತರು ಅದು ಇದು, ಯಾಕೆ ನಮ್ಮ ಸಮಾಜಗಳು ಮಾತಾಡಲ್ಲ ಅಂತ ಅಂದರೆ, we are matured, ಮೆಚ್ಯೂರ್ಡಾಗಿ behave ಮಾಡ್ತೀವಿ ನಾವು. ಬೇರೆಯವ್ರ ಥರ ಬೀದಿಲಿ ಆದಿಲಿ ಎಲ್ಲ ಇಲ್ಲ. ಇದು ಸರಿಯಾದ ಸಮಯ. ಸೊ ಹಾಗಾಗಿ ಈಗ ನಮ್ಮ ಹೆಮ್ಮೆಯ ಒಕ್ಕಲಿಗರ ಮಠ ನಿರ್ಮಲಾನಂದ ಶ್ರೀಗಳು ಮಾತಾಡಿದ್ದಾರೆ. ಅದಕ್ಕೆ ಎಳ್ಸೆಳ್ಸಂಗೆ ಯತೀಂದ್ರ ಮತ್ತು ಇನ್ನೊಂದು ಯಾರೋ ರಾಜಣ್ಣ ಅವ್ರನ್ನ ಎಲ್ಲ, ಏನು ರಾಜಣ್ಣಂಗೆ ಅಷ್ಟು ವಯಸ್ಸಾಗಿದೆ, ಅದು ಏನು ಗೊತ್ತಿಲ್ಲ ನಮಗೆ. ಬಟ್ ಒಂದಂತೂ ನಿಜ, ಸೊ ಒಕ್ಕಲಿಗರು ಲಿಂಗಾಯತರಿಲ್ಲದೆ ಈ ಸಮಾಜದಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಏನೋ ಬೈ ಚಾನ್ಸ್ ಆಗಿ, ಪೀಪಲ್ ಚಾಯ್ಸ್ ಆಗಿ ಸಿದ್ದರಾಮಯ್ಯ ನಮ್ಮ ಒಂದು ಒಡಕಿನಲ್ಲಿ ಏನೋ ಈಗ ಆಗಿರ್ಬೋದು. This is the last. ನಿಮಗೆ ತಾಕತ್ತಿದ್ರೆ ಇನ್ನೊಬ್ಬ ಇನ್ಯಾರು ಬರೋದಕ್ಕೆ ಸಾಧ್ಯನೂ ಇಲ್ಲ ಬಿಡಿ. ಇನ್ನು ಒಂದು 30ರಿಂದ 20 ವರ್ಷ, 20ರಿಂದ 30 ವರ್ಷದಲ್ಲಿ ಲಿಂಗಾಯತರು ಒಕ್ಕಲಿಗರೇ ಆಗೋದಕ್ಕೆ ಸಾಧ್ಯ. ಸತೀಶ್ ಜಾರಕಿಹೊಳಿ ಹೇಳ್ಕೋಬೋದು. ಆ ಮನುಷ್ಯನಿಗೆ ಅಷ್ಟು ಇದಿದ್ರೆ ಅವನು ಸ್ಟೇಟ್ ಲೀಡ್ರು ಅಲ್ಲ, ಇನ್ನೊಂದು ಲೀಡ್ರು ಅಲ್ಲ, ಯಾವುದೋ ಒಂದು ಬ್ಯಾಂಕಿಗೋಸ್ಕರ ಅಲ್ಲಿ ಯಾರ ಜೊತೆನೋ ಹೋಗಿ ಅಲ್ಲೂ ಕೂಡ ಲಿಂಗಾಯತರನ್ನೇ ಮಾಡಿದ್ದಾರೆ. ಉಪಾಧ್ಯಕ್ಷನ ಕಾಗೆ ಆಗಿ ಅಣ್ಣ ಸಾಹೇಬ್ ಜೊತೆನ ಅಧ್ಯಕ್ಷ ಆಗಿ ಮಾಡಿದ್ದಾರೆ. ಸೊ ಅವರಿಬ್ಬರು ಲಿಂಗಾಯತರು. ಸೊ ಈ ರೀತಿ ಜಾತಿ ಪ್ರಕಾರ ಹೋಯ್ತು ಅಂದರೆ ನಾವು ಈ ರೀತಿ ಹೇಳ್ಬೋದು. ಬಟ್ ನಿಮ್ಗೆ ಯಾವುದೇ ರೀತಿ ತಾಕತ್ತು ಅಥವಾ ಒಂದು ದಮ್ಮು ಏನಾರ ಇದ್ದರೆ ತೋರಿಸ್ರಿ, ಅದು ಇಲ್ಲ. ಆ್ಯಂಡ್ then ಆಮೇಲೆ ಲಿಂಗ ಏನೋ ದಲಿತರು CM ಆಗೇ ಇಲ್ಲ, ಇನ್ನೊಂದು ನೀವು 51 ಜನ ಇದ್ದೀರಲ್ಲ, ಗೆದ್ದು ಬನ್ರಪ್ಪ. 51 ಜನ ನೀವು ಒಂದು ಒಕ್ಕೂಟ ಮಾಡ್ಕೊಂಡು ಗೆದ್ದು ಬನ್ನಿ. ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. 51 ಜನದಲ್ಲಿ ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿ ನೀವು, ಉದಾಹರಣೆಗೆ ಯಾವುದೋ ಒಂದು ಟಿ ನರಸೀಪುರ ಅಲ್ಲ ಅಶ್ವಿನೋ ಅಥವಾ ಅಲ್ಲ ಇನ್ನೊಬ್ಬನ ಯುನಾನಿಮಸ್ ಆಗಿ ಎಲೆಕ್ಟ್ ಮಾಡಿ. ಅದನ್ನು ಬಿಟ್ಬಿಟ್ಟು ಈಗ ಮಳವಳ್ಳಿ ರಿಸರ್ವೇಷನ್ನು, ಸೊ ಅಂದಾನಿನೋ ಈ ಥರ ಒಕ್ಕೂಟ ಮಾಡಿ ನಮ್ಮದೊಂದು 30 ಬರ್ಬೋದು JDS. ಇನ್ನು ಪರ್ಟಿಕ್ಯುಲರ್ ಆಗಿ ನಮ್ಮ ಮುಸಲ್ಮಾನ್ ಬಂಧುಗಳು ನೀವು ಎಲ್ಲ ಸೇರಿ ಅದೊಂದು 10 ತಗೊಳ್ಳಿ, ಅಲ್ಲಿಗೆ ಎತ್ತತ್ರ 100 ಆಯಿತು. ಇನ್ನು 124ರಲ್ಲಿ ಏನು ಯುನಾನಿಮಸ್ ಆಗಿ ಗೆಲ್ಲಕ್ಕಾಗುತ್ತಾ ಕಾಂಗ್ರೆಸ್ಸು ಮತ್ತು BJP? ಆಗಲ್ಲ. ಫಸ್ಟ್ ನಿಮ್ಮಲ್ಲ ತಾಕತ್ತು ಇಲ್ಲ, ಗಂಡಸ್ತನ ಅಂದರೆ ರಾಜಕೀಯವಾಗಿ ಅದು ಯಾವುದೂ ಇಲ್ಲ. ಸೊ ನೀವು you are dependent on our Vokkaligas and our ಲಿಂಗಾಯತರು, ಅದು ಬಿಟ್ಟು ಬೇರೆ ಏನಿಲ್ಲ. ಸೊ ನಮ್ಮ ಸ್ವಾಮೀಜಿ ಮಾತಾಡಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಈಗ ನಮಗೆ ಒಂದು ಅವಕಾಶ ಇದೆ, ಅದಾಗಲೇಬೇಕು ಅಂತ ಅವ್ರು ಹೇಳಿದ್ದಾರೆ. ಸೊ ಬಟ್ ಸಿದ್ದರಾಮಯ್ಯ ಏನು ಮಾಡ್ತಾರೆ ನೋಡೋಣ. ಸಿದ್ದರಾಮಯ್ಯ ಮೇ ಬಿ ಇಳೀತಾರೆ, ಇಳಿಯೋದು ಖಂಡಿತ. ಬಟ್ ಶಿವಕುಮಾರ್ ಆಗೋದು ಡೌಟು ನಮ್ಮ ಪೊಲಿಟಿಕಲ್ ಅನಾಲಿಸಿಸ್ ಪ್ರಕಾರ. ಸೊ ನೋಡೋಣ, ಆ್ಯಸ್ ಯೂಶ್ವಲ್ ಯಾರು CM ಆಗ್ತಾರೆ ಏನು. ಬಟ್ ಸ್ವಾಮೀಜಿ ಅವ್ರಿಗೆ ಪಾಪ ಬೇರೆ ಬೇರೆಯವರು ಏನೇನೋ ಅಂದಿದ್ದಾರೆ, ಇರಲಿ, ಸಮಸ್ಯೆ ಇಲ್ಲ.
ಒಕ್ಕಲಿಗರಿಗೆ ಭೂಮಿ ಹದ ಮಾಡೋದು ಗೊತ್ತು, ಅದೇ ರೀತಿ ಜನಗಳು ಏನಾರ ಹೆಚ್ಚು ಕಮ್ಮಿ ಮಾಡಿದ್ರೆ ಅವ್ರನ್ನೂ ಹದ ಮಾಡೋದು ಗೊತ್ತು. ಸೊ because ಒಕ್ಕಲಿಗ ಅಂದರೆ ಭೂಮಿ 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 ತಾಯಿನ ಪೂಜೆ ಮಾಡೋವಂಥ ವ್ಯಕ್ತಿ. ಸೊ ಹಾಗಾಗಿ ಯಾರ್ಯಾರು ಏನೇನೆಲ್ಲ ಮಾತಾಡಿದ್ದಾರೆ ಅವ್ರಿಗೆ ಇದೊಂದು ಕೌಂಟರ್ ಕೊಡಬೇಕು ಅನ್ನಿಸ್ತು, ಕೊಡ್ತು. ನಿಮಗೆ ಏನಾದ್ರೂ ಆ ಥರ ಇದ್ದರೆ ನೀವೊಂದು ಸರ್ಕಾರನ ಮಾಡಿ ತೋರಿಸಿ, ನಿಮ್ಗೆ ಅದು ಯಾವುದೂ ಇಲ್ಲ. Because ಇಲ್ಲಿ ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂದರೆ, ಒಕ್ಕಲಿಗರ ಭಿಕ್ಷೆಯಿಂದನೇ ಸಿದ್ದರಾಮಯ್ಯ ಗೆದ್ದಿದ್ದು, ಒಕ್ಕಲಿಗರ ಭಿಕ್ಷೆಯಿಂದನೇ ಸಿದ್ದರಾಮಯ್ಯ ಅವಮಾನಿತರಾಗಿ ಒದ್ದು ಓಡಿಸಿದ್ದೀವಿ. ಸೊ ತಾಕತ್ತಿದ್ರೆ ಬಂದು ನಿಂತು ಆ ಅಹಿಂದ ಮತ ಏನು ಹೇಳ್ತಾರೆ ಕ್ರೋಢೀಕರಣ ಮಾಡಲಿ, ಆಮೇಲೆ ನೋಡೋಣ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ನಮ್ಮ ಹೆಮ್ಮೆ ನಮ್ಮ ಒಕ್ಕಲಿಗರು ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.